ಶಿವಲಿಂಗಗೆ ಹೇಗೆ ಪೂಜೆ ಮಾಡಬೇಕು ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮೊದಲು ನಾವು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ನಂತರ ಹಣೆಗೆ ವಿಭೂತಿಯನ್ನು ಹಚ್ಚಬೇಕು. ದೀಪ ಹಚ್ಚಿ ಪೂಜೆ ಮಾಡಿ ಆ ನಂತರ ನಾವು ಗಣೇಶನಿಗೆ ಮೊದಲು ಪೂಜೆ ಮಾಡಬೇಕಾಗುತ್ತೆ. ಉತ್ತರಣೆ, ಕುಂಕುಮ, ಅರಿಶಿನ ಹಾಗೂ ಅಕ್ಷತೆಯನ್ನು ಹಾಕಿ ನಾವು ಗಣೇಶನನ್ನು ಪೂಜೆ ಮಾಡಬೇಕು. ಇವಾಗ ನಾವು ಶಿವಲಿಂಗಗೆ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕಾಗುತ್ತೆ. ಪಂಚಾಮೃತ ಅಂದರೆ ಐದು ಪವಿತ್ರ ಪದಾರ್ಥಗಳ ಮಿಶ್ರಣ. ಇಲ್ಲಿ ನಾನು ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಹಾಗೂ ಸಕ್ಕರೆ ಅನ್ನು ತಗೊಂಡಿದ್ದೀನಿ. ಪಂಚಾಮೃತದಿಂದ ನಾವು ದೇವರಿಗೆ ಅಭಿಷೇಕ ಮಾಡೋದ್ರಿಂದ ಬೇಗ ದೇವರುಗಳು ಸಂತೃಪ್ತರಾಗ್ತಾರೆ ಹಾಗೂ ಇಷ್ಟಾರ್ಥಗಳೆಲ್ಲ ಸಿದ್ಧಿಸುತ್ತೆ. ಹಾಗೆಯೇ ಪೂಜಾ ಫಲಗಳು ದ್ವಿಗುಣವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ನಾನು ಮೊದಲು ಲಿಂಗವನ್ನು ನೀರಿನಿಂದ ಅಭಿಷೇಕ ಮಾಡಿ ಅದನ್ನು ಶುದ್ಧ ಮಾಡ್ತಾ ಇದ್ದೀನಿ. ನಂತರ ನಾನು ಹಾಲಿನಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನಂತರ ಮೊಸರಿನಿಂದ, ಜೇನುತುಪ್ಪದಿಂದ, ತುಪ್ಪದಿಂದ ಹಾಗೂ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಪಂಚಾಮೃತ ಅಭಿಷೇಕದಲ್ಲಿ ನಾವು ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ ಈ ಎಲ್ಲವನ್ನು ಸಮ ಪ್ರಮಾಣದಲ್ಲಿ ದೇವರಿಗೆ ನಾವು ಅಭಿಷೇಕವನ್ನು ಮಾಡಬೇಕಾಗುತ್ತೆ. ನಾವು ಈ ಎಲ್ಲ ಮಿಶ್ರಣವನ್ನು ಬಾಳೆಹಣ್ಣಿಗೆ ಹಾಕಿ ಕಲಸಿ ಇದನ್ನು ಪೂಜೆ ಮಾಡಿ ನಂತರ ನಾವು ಪ್ರಸಾದವಾಗಿ ಸ್ವೀಕರಿಸಬೇಕಾಗುತ್ತೆ. ನಾವು ಅಭಿಷೇಕವನ್ನು ಮಾಡಬೇಕಾದ್ರೆ ಮನಸ್ಸು ಶುದ್ಧವಾಗಿರಬೇಕು, ಹಾಗೆ ಏಕಾಗ್ರತೆ ಇರಬೇಕು. ಶಿವನನ್ನು ಜಪಿಸ್ತಾ ನಾವು ಪೂಜೆಯನ್ನು ಮಾಡಬೇಕು. ಅಭಿಷೇಕದ ನಂತರ ನಾವು ಲಿಂಗವನ್ನು ಶುದ್ಧಿ ಮಾಡಿ ಲಿಂಗವನ್ನು ಪೂಜೆ ಮಾಡಬೇಕಾಗುತ್ತೆ. ಶಿವಲಿಂಗಕ್ಕೆ ನಾವು ವಿಭೂತಿಯನ್ನು ಹಚ್ಚಿ ಪೂಜೆ ಮಾಡಬೇಕಾಗುತ್ತೆ. ಕುಂಕುಮ ಹಾಗೂ ಅರಿಶಿಣವನ್ನು ನಾವು ಹಚ್ಚಬಾರ್ದು. ಈ ಥರ ನೀವೆಲ್ಲ ಪಂಚಾಮೃತದ ಅಭಿಷೇಕವನ್ನು ಮನೆಯಲ್ಲೇ ಮಾಡಿದರೆ ನಿಮ್ಮ ಕಷ್ಟಗಳೆಲ್ಲ ಬೇಗ ದೂರ ಹೋಗಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಬೇಗ ಈಡೇರುತ್ತದೆ.